ನಾನು ಸಿಕ್ಸ್ ಇಯರ್ಸ್ ಆದಮೇಲೆ ಫಸ್ಟ್ ಟೈಮ್ ಬರ್ತಿರೋದು, ಸೊ ಎಕ್ಸೈಟೆಡ್ ಆಗ್ತಿದೆ. Hopefully they'll win this time. It's eighteenth year and jersey ಕೂಡ ಏಯ್ಟೀನ್ ಇದೆ ವಿರಾಟ್ ಕೊಹ್ಲಿ ಅವ್ರದ್ದು. Hopefully they'll win. Jai R C B.
R C B.
R C B.
And Virat Kohli retirement ತಗೊಂಡ್ಮೇಲೆ first match ಆಡ್ತಿದ್ದಾರೆ.
ಹೌದು.
ಏನು ಅನ್ಸುತ್ತೆ ನಿಮ್ಗೆ?
ಅಣ್ಣ, ಬೇಜಾರಾಗಿದೆ, ಆದರೂ ಓಕೆ, ಆರ್ ಸಿ ಬಿಗೋಸ್ಕರ ಆಡ್ತಿದಾರಲ್ಲ, ಜೈ R C B.
And war declare ಆದಾಗ I P L cancel ಆಗಿತ್ತು. ಸೊ ಅವಾಗ ಏನೋ ಡಿಸಪಾಯಿಂಟ್ ಆಗಿದ್ರಾ?
ಆಗಿತ್ತು ಆಗಿತ್ತು ಯಾಕೆಂದರೆ ಆರ್ ಸಿ ಬಿ ಟಾಪಲ್ಲಿ ಇರಬೇಕಾದ್ರೆ ಈ ಥರ ಆಯ್ತಲ್ಲ ಅಂತ. ಆದರೆ ಮತ್ತೆ ಖುಷಿ ಆಗ್ತಿದೆ, ಮತ್ತೆ ಚಾಲು ಆಗಿದೆ ಅಂತ ಖುಷಿ ಆಗ್ತಿದೆ.
ಆ್ಯಂಡ್ ಇನ್ನು ನೆಕ್ಸ್ಟ್ ಬರೋ ಮ್ಯಾಚ್ಗಳೆಲ್ಲ ಬೆಂಗಳೂರು ಅಂದ್ರೆ ಈ ಸೌತ್ ರೀಜನ್ ಅಲ್ಲಿ ಮಾಡ್ತಿದ್ದಾರೆ. ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ.
ಇಲ್ಲೇ ನೋಡ್ತೀರಾ?
ಎಸ್ ಎಸ್ ನೋಡ್ತೀವಿ.
ಆರ್ ಸಿ ಬಿ ಅವ್ರಿಗೆ ಏನು ಹೇಳ್ತೀರಾ?
ಏನಿಲ್ಲ.
ಆರ್ ಸಿ ಬಿದು ಆ್ಯಕ್ಚುಲಿ ಇದು ನನ್ನ ಸ್ಟೇಡಿಯಮಲ್ಲಿ first match. I am like totally excited. ಇಷ್ಟು ದಿನ ಆರ್ ಸಿ ಬಿ ಮ್ಯಾಚಸ್ T ವಿನಲ್ಲಿ ನೋಡ್ತಿದ್ದಕ್ಕೋದು. So R Virat retirement actually ಬೇಜಾರಾಗ್ತಿದೆ, but anyway ಅವ್ರದ್ದು ಡಿಸಿಷನ್ ಅಂತ ರೆಸ್ಪೆಕ್ಟ್ ಮಾಡಬೇಕು. ಫಸ್ಟ್ ಮ್ಯಾಚ್ ಅವ್ರು ರಿಟೈರ್ಮೆಂಟ್ ಅನೌನ್ಸ್ ಮಾಡಿದ್ದಾದ್ಮೇಲಿಂದ, so you have to cheer R C B.
And I P L retirement ಕೊಡ್ತಾರೆ ಅನ್ಸುತ್ತೆ ನೆಕ್ಸ್ಟ್ ಇಯರ್ ಇಂದ?
ಅನಿಸುತ್ತೆ, but R C B cup win ಆದರೆ ಕೊಡ್ಬೋದು ಅನ್ನೋ ಥರ. ಬಟ್ ಇನ್ನೂ ಒಂದು ಸ್ವಲ್ಪ ವರ್ಷ ಆಡಿದ್ರೆ ನೋಡೋಕೆ ಚೆನ್ನಾಗಿರತ್ತೆ.
ವಿರಾಟ್ ಕೊಹ್ಲಿ ಅವರು ಅಬ್ರಾಡ್ ಹೋಗಿ ಸೆಟ್ಲ್ ಆಗ್ತಿದ್ದಾರೆ, ಅದ್ರ ಎಷ್ಟು ಬಗ್ಗೆ ಬೇಜಾರಿದೆಯಾ?
ಏನು ಬೇಜಾರು ಅನ್ನೋ ಥರ ಏನಿಲ್ಲ. ಅವ್ರು ಇಲ್ಲೂ ಮುಂಬೈಯಲ್ಲಿ ಕೂಡ ಮನೆ ಮಾಡಿದಾರಲ್ವ, ಸೊ.
ಕೊಹ್ಲಿ ಅವರು ರಿಟೈರ್ಮೆಂಟ್ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಫಸ್ಟ್ ಮ್ಯಾಚು.
ಹ್ಞೂ.
ಒಂದ್ ಕಡೆ ಖುಷಿ ಇದೆ, ಇವತ್ತು ಆರ್ ಸಿ ಬಿ ಮ್ಯಾಚ್ ಬರ್ತಿದೆ ಅಂತ. ಇನ್ನೊಂದ್ ಕಡೆ ಬೇಜಾರಿದೆ. ಹೇಗೆ ಫೀಲ್ ಆಗುತ್ತೆ?
ಬಿಟರ್ ಸ್ವೀಟ್ ಇದೆ ಆಬ್ವಿಯಸ್ಲಿ. ಅವರು such a big superstar, not only for R C B but for the Indian team. I hope that this year he wins the I P L trophy at least, because we want to see the legend retiring with a trophy. So best wishes to Kohli.
And ಇವತ್ತು ಯಾರು ವಿನ್ ಆಗ್ತಾರೆ ಅನ್ಸುತ್ತೆ?
Cross fingers, R C B win ಆಗ್ಬೋದು ಇವತ್ತು.
ಓಕೆ, ಆ್ಯಂಡ್ ವಿರಾಟ್ ಕೊಹ್ಲಿ ಅವರು ನೆಕ್ಸ್ಟ್ ಸೀಸನ್ ಅಂದರೆ ನೆಕ್ಸ್ಟ್ ಸೀಸನ್ ಏನಾದ್ರು ರಿಟೈರ್ಮೆಂಟ್ ಅನೌನ್ಸ್ಮೆಂಟ್ ಮಾಡ್ತಾರೆ I P ಎಲ್ಗೆ? ಶಾಕ್ ಮೇಲೆ ಶಾಕ್ ಬರ್ತಿದೆ.
ಪ್ಲೀಸ್ ಮಾಡಬೇಡ್ದು. Praying that he doesn't, because he's still very fit too. Uh, he's just he'll turn thirty-seven this year, so I think he still has a few more seasons to go to play.
Virat Kohli ಅವರು ಅಬ್ರಾಡಲ್ಲಿ ಸೆಟ್ಲ್ ಆಗೋ ಪ್ಲಾನಲ್ಲಿ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಅವ್ರ ಇಷ್ಟ, ನಾವು ಏನು ಹೇಳಬೇಕು? ಬಟ್ ನಮ್ಗೆ ತುಂಬ ಖುಷಿ ಆಗುತ್ತೆ ಅವ್ರು ಗ್ರೌಂಡಲ್ಲಿ ನೋಡಿದ್ರೆ. ಅಷ್ಟು ನಮ್ಮ ಫ್ಯಾನ್ಸ್ ಅಷ್ಟು ಸಾಕು.
ರಿಟೈರ್ಮೆಂಟ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, but what he has taken decision, we have to stand by we have to stand by it. And as his fans, we are all here to support him no matter what. And he has created a legacy that he will continue forever, and he'll always be known as the king.
ಈ ಸಲ ಕಪ್ ನಮ್ದೇ.
ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ತಗೊಂತಿದ್ದಾರೆ, ಹೇಗೆ ಅನ್ಸುತ್ತೆ?
ನನಗೆ ಒಂಚೂರು ಬೇಜಾರು ಅನ್ಸುತ್ತೆ, ನೆಕ್ಸ್ಟ್ ಯಾರು ಬರ್ತಾರೆ ಅಂತ. ನನಗೊಂಥರ next R C B two thousand twenty ಸಿಕ್ಸಲ್ಲಿ ಯಾರು ಒಂಥರ ಮುಂಬೈ ಇಂಡಿಯನ್ಸ್ ಥರ ತುಂಬ ಜನ ಇದ್ದಾರಲ್ಲ, ಹಾರ್ದಿಕ್ ಪಾಂಡ್ಯ, ಆ ಥರ ಯಾರು ಬೇರೆಯವ್ರು ಬರ್ಬೋದು, ಕಮಿನ್ಸ್ ಥರ.
ರೀ, ವಿನ್ ಆಗೋದಲ್ಲ, ಇದುವರೆಗೂ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ತೋರಿಸಿರೋದು, ಡಿಸಿಪ್ಲಿನ್ ತೋರಿಸಿರೋದು, ಗ್ರೌಂಡಲ್ಲಿ ಹಾರ್ಡ್ ವರ್ಕ್ ಮಾಡಿರೋದು, ಎಲ್ಲರೂ ಈಕ್ವಲ್ ರೋಲ್ ಫಾಲೋ ಮಾಡಿರೋದು ಆರ್ ಸಿ ಬಿ ಒಂದೇ. ಕೆ ಕೆ ಆರ್ ಅವ್ರಿಗೆ ಯಾವಾಗ ಬೇಕು ಅವಾಗ ಆಡೋದು, ಯಾವಾಗ ರಸಲ್ಗೆ ಯಾವಾಗ ಮನ್ಸು ಬರುತ್ತೆ ಅವಾಗ ಹೊಡಿಯೋದು, ಬೇರೆ ಟೈಮಲ್ಲಿ ಎರಡು ರನ್ಗೆ ಔಟ್ ಆಗೋದು. ಇದು ಕ್ರಿಕೆಟ್ ಮ್ಯಾಚ್ ಅನ್ಸಲ್ಲ, ಅದು ಗಲ್ಲಿ ಕ್ರಿಕೆಟ್ ಅನ್ಸುತ್ತೆ. ಆರ್ ಸಿ ಬಿ ನೀಟಾಗಿ ಕನ್ಸಿಸ್ಟೆಂಟ್ ಆಗಿ ಪ್ರಾಕ್ಟೀಸ್ ಮಾಡಿ ಕರೆಕ್ಟ್ ಕರೆಕ್ಟ್ ಒಬ್ಬೊಬ್ರದ್ದು ಒಂದೊಂದು ರೋಲ್, ಕಾಮೆಂಟೇಟರ್ಸ್ ಇದನ್ನೇ ಅಪ್ರಿಷಿಯೇಟ್ ಮಾಡಿರೋದು. ಎಲ್ರದ್ದು ರೋಲ್ ಕ್ಲಿಯರ್ ಆಗಿ ಗೊತ್ತಿದೆ. ಅದಂಗೆ ಆಡ್ತಿರೋದ್ರಿಂದ ನೋ- ಏನು ಕ್ವಶನ್ನೇ ಅಲ್ಲ ಅದು.
ಮೇಡಮ್, ನೀವು ಹೇಳಿ ಮೇಡಮ್.
ನಾನೇನು ಹೇಳಲ್ಲ.
ವಿರಾಟ್ ಕೊಹ್ಲಿ ಬಗ್ಗೆ ಏನು ಹೇಳಿ ಸ್ವಲ್ಪ.
ನಾನೇನು ಹೇಳಲ್ಲ.
ಟೀ ಶರ್ಟ್ ಹಾಕೊಂಡಿದ್ಯಾ ಹೇಳು, ಮಾತಾಡಿ ಅಣ್ಣ ನೀವು.
Sir, never ever give up ಅಂತ ಒಂದು ಮಾತಿದೆ. ಅದೇ ಥರ ಅದೇ ಅದೇ ಥರ ಈ ಸಲ ಆರ್ ಸಿ ಬಿದೆ ಕಪ್ಪು. ಕೊಹ್ಲಿ ರಿಟೈರ್ಮೆಂಟು ಕೊಟ್ಟಿದ್ದು ತುಂಬ ಬೇಜಾರಿದೆ. ಯಾಕೆಂದರೆ ಇನ್ನು ಮೂರರಿಂದ ನಾಲ್ಕು ವರ್ಷ ಆಡೋಷ್ಟು ಫಿಟ್ನೆಸ್ ಇತ್ತು ಅವ್ರ ಹತ್ರ. ಆದರೂ ಏನು ಮಾಡೋಕ್ಕಾಗಲ್ಲ, ಅವ್ರ ನಿರ್ಧಾರ ಯಾರನ್ನೂ ಕ್ವಶನ್ ಮಾಡೋಕ್ಕಾಗಲ್ಲ. ಈ ಮ್ಯಾಚು ಅವರಿಗೆ ಟ್ರಿಬ್ಯೂಟ್ ಅಂದರೆ ಟ್ರೀಟ್ ಕೊಡ್ತಾ ಇದ್ದೀವಿ ನಾವು. ಗೆದ್ರು ಸೋತ್ರು ಟ್ರೀಟ್ ಕೊಡ್ತಾ ಇದ್ದೀವಿ. ಆರ್ ಸಿ ಬಿ ಫಾರ್ ಎವರು. ಆಮೇಲೆ ಆಂಡ್ರೆ ರಸಲ್ ಒಬ್ಬ ಪ್ಲೇಯರು ಕೆ ಕೆ ಆರ್ನವನು, ಆರ್ ಸಿ ಬಿ ಬಿಡ್ಡಿಂಗ್ ಮಾಡೋ ಬದಲು I P
Jai R C B ಅನ್ನು.
ಜೈ R C B.
This is my first official match ನಾನು ನೋಡ್ತಿರೋದು R C B versus K K R. ಮುಂಚೆ ಅದೇ ಅದರಿಂದ ಸ್ಟಾರ್ಟ್ ಆಗಿತ್ತು, ಇವಾಗ ಆ, ಮಧ್ಯದಲ್ಲಿ ರೆಸ್ಯೂಮ್ ಆಗಿತ್ತು because of war and all. We're very sorry, but ಇವಾಗ ಆಗ್ತಿರೋದ್ರಿಂದ I am actually very excited. And farewell match ಇರಬೇಕಿತ್ತು ಕೊಹ್ಲಿ ಅವ್ರು ರಿಟೈರ್ ಆಗ್ತಿರೋದ್ರಿಂದ. ಬಟ್ ಯಾ, ಆ ಟ್ರಿಬ್ಯೂಟ್ಗೋಸ್ಕರ we're all wearing the white jersey inside it, and even this is my friend, and even he is wearing it.
Virat Kohli ಅಂದರೆ ಲೆಜೆಂಡ್. ನಮ್ಮ ಸಚಿನ್ ತೆಂಡೂಲ್ಕರ್ ಎರಾ ಆದ್ಮೇಲಿಂದ ನೆಕ್ಸ್ಟ್ ಲೆಜೆಂಡ್ ಬಾರ್ನ್ ಆಗಿದ್ದು ಅಂತಂದರೆ Virat Kohli is the man. ಅವ್ರು ಯಾವುದೇ ಫಾರ್ಮ್ಯಾಟ್ ತಗೊಳ್ಳಿ, ಎಲ್ಲ ಫಾರ್ಮ್ಯಾಟ್ಸಲ್ಲೂ ಅವ್ರು ರಾಕಿಂಗೆ rocking star, forever legend Virat Kohli.
ಈ ಸಲ ಕಪ್ ನಮ್ದೇ, R C B forever.
Virat Kohli retiring ಮಾಡಿದ್ದಕ್ಕೆ ನಮಗೆ ತುಂಬ ಬೇಜಾರಾಗ್ತಿದೆ, ತಡ್ಕೊಳಕ್ಕಾಗ್ತಿಲ್ಲ.
ಬಟ್ ಅವ್ರು ಕನ್ ಕಂಟಿನ್ಯೂ ಮಾಡ್ಬೇಕಂತ ನಮಗೆ ಆಸೆ ಇದೆ. ನಮ್ಮ ರಿಕ್ವೆಸ್ಟು, ಅವರೆಲ್ಲ ರಿಕ್ವೆಸ್ಟು ತೊಗೊಂಡು ಕಂಟಿನ್ಯೂ ಮಾಡಲಿ ಅಂತಲೇ ನಮ್ಮ ಆಸೆ. ಇವತ್ತು ಆ್ಯಕ್ಚುಲಿ ತುಂಬ ಹಾರ್ಟ್ ಫೀಲಿಂಗಿಂದಾನೇ ಬಂದಿದ್ದೀವಿ, because ಅವ್ರನ್ನ ನೋಡಬೇಕು ಅಂತಲೇ ನಾವು ಬಂದಿರೋದು. ಬಟ್ ಅವ್ರು ಇನ್ನೂ ಫರ್ದರ್ ಕಂಟಿನ್ಯೂ ಮಾಡಿದ್ರೆ ನಮಗೂ ಇನ್ನೂ ಕ್ರೇಜ್ ತುಂಬ ಜಾಸ್ತಿ ಇರುತ್ತೆ. ಬಟ್ ಆಮೇಲೆ I P L ಕ್ರೇಜೇ ಇರಲ್ಲ. ಬಟ್ ವಿರಾಟ್ ಕೊಹ್ಲಿಯಿಂದನೇ ಕ್ರೇಜ್ ಇಷ್ಟೊಂದು ಜಾಸ್ತಿ ಇರೋದು. ಪ್ಲೀಸ್ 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 ಅವ್ರು ಕಂಟಿನ್ಯೂ ಮಾಡಲಿ ಅಂತ ನಮ್ಮ ಆಸೆ.
ಕೊಹ್ಲಿ ರಿಟೈರ್ಮೆಂಟ್ ಅನ್ಸ್ತಿದೆ.
ಆ್ಯಕ್ಚುಲಿ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಬಗ್ಗೆ ತುಂಬ ಬೇಜಾರಾಗ್ತಿದೆ. ಎನಿವೇ, ಕಪ್ ಈ ಸಲ ಕಪ್ ಗೆದ್ರೆ ಅದೇ ನಮಗೆ ಫುಲ್ ಖುಷಿ. ಜೈ ಆರ್ ಸಿ ಬಿ.
ಹೌದು, ವಿರಾಟ್ ಕೊಹ್ಲಿ ಮೇ- ಆ, ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ. ಬಟ್ ಇದು ತುಂಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ಗೆ ತುಂಬ ಬೇಸರದ ವಿಷಯ ಇದು. ಆ್ಯಕ್ಚುಲಿ ನಾನು ವಿರಾಟ್ ಕೊಹ್ಲಿ ಫ್ಯಾನು. ಬಟ್ ಅವರು ತಗೊಂಡಿರೋ ಡಿಸಿಷನ್ ಬಗ್ಗೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕು. ಬಟ್ ಏನೇ ಆದರೂ ಈ ಸಲ ಆರ್ ಸಿ ಬಿ ಬೇರೆ ಚಂದ ಚಂದ ಆಡ್ತಾ ಇದೆ. ಆ, ಈ ಸಲ ಕಪ್ ನಮ್ಮದೇ. ಜೈ ಆರ್ ಸಿ ಬಿ.
ಮಳೆ ಬೇರೆ ಬರ್ತಿದೆ, ಮ್ಯಾಚ್ ನಡೆಯುತ್ತೆ ಅನ್ಸುತ್ತಾ?
ಮೇ ಬಿ ಫಿಫ್ಟಿ ಫಿಫ್ಟಿ, ಗೊತ್ತಿಲ್ಲ, ನೋಡಬೇಕು. ಇನ್ನು ಟೈಮ್ ತೊಗೊಂಡು ನೋಡೋಣ.
ಅಂಡ್ ವಿರಾಟ್ ಕೊಹ್ಲಿ ಅವರು ಅಬ್ರಾಡ್ ಅಲ್ಲಿ ಸೆಟ್ಲ್ ಆಗೋ ಪ್ಲಾನ್ ಅಲ್ಲಿ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ, ಅದು ನಾವೆಂತ ಹೇಳಲಿಕ್ಕಾಗಲ್ಲ. ಬಟ್ ಅದು ಅವ್ರ decision. But we have to respect him decision actually.